ನಗರಮುಖಿಗಳಾಗ್ತಾ ಇರುವಂಥದ್ದು. ನಗರಮುಖಿಗಳು ಉದ್ಯೋಗವನ್ನ ಅರಸಿ ಹಣ ಅಂದ್ರೆ ಹಣದ ರೂಪದಲ್ಲಿ ಸಿಗುವಂತಹ ಒಂದು ಪ್ರತಿಫಲಕ್ಕಾಗಿ ಅಥವಾ ಬದುಕಿನ ಮಾರ್ಗವನ್ನ ಕಂಡುಕೊಳ್ಳೋದಕ್ಕೆ ಸಂಬಳ, ಹಣ ಅನ್ನೋಕ್ಕಿಂತಲೂ ವೇತನವನ್ನ ಅರಸಿ ಹೋಗ್ತಾ ಇರುವಂಥದ್ದು ನಮ್ಮ ಹೊಸ ತಲೆಮಾರು. ಅದು ಇರಬೇಕಾದಲ್ಲಿ ಇಲ್ಲದೆ ಕೇಂದ್ರಿತವಾಗ್ತಾ ಇರುವಂತಹ ಒಂದು ಪ್ರಸಂಗವನ್ನ ನಾವು ಕಾಣ್ತಾ ಇದ್ದೇವೆ. ಅದು ಎಲ್ಲ ಕಡೆನೂ ಆಗ್ಬಹುದಾದಂತಹದ್ದು ಅಂತ ಅನ್ಕೊಂಡ್ರೂ ಕೂಡ
ಒಂದು ಹುಡುಗ ರವಿ.
ಅದು ಬಾಬು.
ತುಂಬಾ ಆತಂಕ ಉಂಟು ಮಾಡ್ತಾ ಇರೋದೇನು ಅಂದ್ರೆ, ಆ ಹೊಸ ತಲೆಮಾರು
ರವಿ ಒಂದು ಊರ ಮೇಲೆ
ಇದು
ವೇತನವನ್ನು ಅರಸಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲಿಗೆ ಮುಟ್ತಾ ಇದ್ದಾರೆ?
ಕರಡಿ ವೇಷ.
ಈ ಕಾರ್ತಿಕ
ಕೇವಲ ವೇಶ್ಯಾವಾಟಿಕೆಯನ್ನಲ್ಲ, ಅಷ್ಟೇ ಗಂಭೀರವಾಗಿ ಎಲ್ಲರಿಗೂ ಗೊತ್ತಿರುವ ಸತ್ಯವನ್ನೇ ನಾನು ಹೇಳ್ತಾ ಇದ್ದೇನೆ.
ಮಂಜೆಷ್ಟು ಮತ್ತು ಬಾಬು ಅಂತ ಹುಡುಗ, ಅದು ಬನ್ನೇರುಘಟ್ಟದ ಎರಡು ನನ್ನ ಗುರು.
ನಗರಗಳ ಸಣ್ಣ ಸಣ್ಣ ಅಥವಾ ದೊಡ್ಡ ಕೈಗಾರಿಕೆಗಳಲ್ಲಿ ಏನು ಅವರು ಗಾರ್ಮೆಂಟ್ ಫ್ಯಾಕ್ಟ್ರಿಗಳಿರ್ಬೋದು, ಕಾರ್ಪೊರೇಟ್
ಅದಕ್ಕೆ ಆಪದಿನ ಆಪದಿಯನ್ನು ಅಂತ ಅವರಂತೂ ಎಷ್ಟು ಸಲ
ಏನು ನಮ್ಮ ಕಾರ್ಪೊರೇಟ್ ಕಂಪನಿಗಳಲ್ಲಿ ಇರಬಹುದು, ಸಣ್ಣ ಪುಟ್ಟ ಕೈಗಾರಿಕೆಗಳಲ್ಲಿರ್ಬೋದು,
ಎಲ್ಲರಿಗೂ ಹೇಳಿದ್ರು ಅಂದ್ರೆ ಈಗ ನಾವು ಮ್ಯಾನೇಜರ್ ಅಂದ ಕೂಡಲೇ ತಗೊಳ್ಳಿ ಕೈ ಹೋಗ್ಬೇಕು.
ತೀರಾ ತೀರಾ ಮೂಲಭೂತ ಸೌಕರ್ಯಗಳು ಇಲ್ಲದಂತಹ ಪರಿಸ್ಥಿತಿಗಳಲ್ಲಿ ಸಣ್ಣ ಸಣ್ಣ ಕಾರ್ಖಾನೆ ಉದ್ಯಮಗಳಲ್ಲಿ, ನಗರಗಳಲ್ಲಿ ಗೇರು ಬೀಜ ಬಿಡಿಸೋದಿರ್ಬೋದು ಇತ್ಯಾದಿ ಉದ್ಯಮಗಳಲ್ಲಿ ಏನು ಈ ಹೊಸ ತಲೆಮಾರನ್ನ ಅವರು ಕಳೆದು ಹೋಗ್ತಾ ಇದ್ದಾರೆ, ಅಲ್ಲಿನ ದೌರ್ಜನ್ಯವನ್ನ ಅವರು ಹೇಳೋದಕ್ಕೆ ಅವ್ರಿಗೆ ಹಿಂಜರಿತಾ ಇದ್ದಾರೆ.
ಈಗ ಅವ್ರಿಗೆ ನಮ್ಮ ಮೇಲೆಲ್ಲ ಸಿಟ್ಟಿತ್ತು, ಗಡ್ಡ ಬರುತ್ತೆ. ಆದರೆ ಕಡೆಗೆ ಪಾಪ ಅಷ್ಟೇ ಪ್ರೀತಿ ಇವ್ರು ಹೇಳ್ದಂಗೆ ಅವ್ರ ಕಾಲು.
ಕೇವಲ ಅವರ ವೇತನ ನೀಡುವವರ ಎಂಪ್ಲಾಯರ್ಸ್ನ ಭೀತಿಯಿಂದ ಒಂದೇ ಅಲ್ಲ, ತಮ್ಮ ಮೇಲೆ ತಾವೇ ಆವಾಹಿಸಿಕೊಂಡಿರುವಂತಹ ಒಂದು ಮರ್ಯಾದೆಯ ಮುಸುಕಿನಲ್ಲಿ ನಾನು ಇಂಥ ಕಡೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ.